ಜೋಧ್ಪುರ್ ಸಿಟಿಯೊಳಗ ಕಸ ಗುಡಿಸೋ ಕೆಲಸ ಮಾಡುವಂತ ಒಬ್ಬ ಹೆಣ್ಮಗಳು. ಆಕೆ ಹೆಸರು ಆಶಾ ಕಂಧಾರ್ ಅಂತ ಹೇಳಿ. ಇವರ ಮನೆತನದ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿ ಇರುವುದಿಲ್ಲ, ಅಷ್ಟಕ್ಕಷ್ಟ ಇರುತ್ತೆ. ಹಿಂಗಾಗಿ ಸಾಲಿ ಆಕಿ ಕಲಿಯಾಕ ಆಗುದಿಲ್ಲ ಆಕಿಗೆ. ಅಂದ್ರೆ ಅವ್ರ ಪಾಲಕರಿಗೆ ಕಲ್ಸಕ್ ಆಗುದಿಲ್ಲ, ಆಕಿನೂ ಕಲಿಯುವುದಿಲ್ಲ. ಆಕಿ ಹದಿನಾರನೇ ವಯಸ್ಸಿನೊಳಗ ಮದ್ವೆ ಮಾಡಿಕೊಡ್ತಾರ. ಆಗ ಆ ಇಸ್ವಿ ಅಂತಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೇಳು. ಆಕಿ ಹುಟ್ಟಿದ್ದು ಹತ್ತೊಂಬತ್ತು ನೂರ ಎಂಬತ್ತೊಂದು. ಹತ್ತೊಂಬತ್ತು ನೂರ ತೊಂಬತ್ತೇಳೊಳಗೆ ಆಕಿ ಲಗ್ನ ಆಗ್ತದೆ. ಆಗ ಗಂಡ ಕೆಲವು ದಿವಸ ಆದ ಕೂಡಲೇ ಅಂತಂತಂದ್ರೆ ಕಿರಿಕಿರಿ ಮಾಡಕ್ ಚಾಲೂ ಮಾಡ್ತಾನೆ. ಏ ನೀ ಶಾಣೆ ಇಲ್ಲ, ನೀ ದಡ್ಡಿದಿ, ನಿನಗೇನು ತಿಳಿಯುವುದಿಲ್ಲ, ಹೊರಗೆ ಯಾರ ಜೋಡಿ ಹೆಂಗೆ ಇರ್ಬೇಕು ಅನ್ನೋದು ಗೊತ್ತಾಗುದಿಲ್ಲ, ನೀನು ನಮ್ಮ ಗೆಳೆಯರ ಗೆಳೆಯರ ಮುಂದೆ ನಿನ್ನ ಕರ್ಕೊಂಡು ಹೋದ್ರೆ ನನಗೆ ಅಸಹ್ಯ ಅನ್ಸಾಕತ್ತೈತಿ ಅಂತೇಳಿ ಒಂದ್ಸಲ ಕಿರಿಕಿರಿ ಚಾಲೂ ಮಾಡ್ತಾನೆ. ಆಕಿನೂ ನಾಲ್ಕು ವರ್ಷ ತನಕ ಸಹಿಸ್ತಾಳ. ಮುಂದೆ ಆಕಿ ಇಪ್ಪತ್ತೊಂದನೇ ವಯಸ್ಸು ಅಂದ್ರೆ ಎರಡು ಸಾವಿರದ ಒಂದರೊಳಗೆ ಗಂಡನ ಬಿಟ್ಟು ತವ್ರ ಮನೆಗೆ ಬರ್ತಾಳ. ಬರ್ತಾಳ. ಬಂದ ಕೂಡಲೇ ಅವರು ತವ್ರ ಮನೆಯವ್ರಿಗೂ ಸ್ವಲ್ಪ ಕೆಟ್ಟ ಅನಿಸ್ತದ, ಏನಪ್ಪ ಈಕಿ ಇಲ್ಲಿ ಬಂದಲ್ಲ, ಗಂಡನ ಬಿಟ್ಟು ಬಂದಾಳ, ಮುಂದೆ ಹೆಂಗೆ ಈಕಿದು ಅಂತೇಳಿ. ಅಷ್ಟು ಅನ್ಕೊಳೋದು ಅಂತಂದ್ರೆ ಆ ನಾಲ್ಕು ವರ್ಷದೊಳಗೆ ಆಕಿಗೆ ಎರಡು ಮಕ್ಕಳು ಆಗಿರ್ತಾವ. ಕೆಲವು ದಿವಸ ಆದ ಕೂಡಲೇ ಇನ್ನು ಖಾಲಿ ಕುಂತ್ರ ಮನೆ ಪರಿಸ್ಥಿತಿ ಸರಿ ಇರುವುದಿಲ್ಲ. ಹುಡುಗರಿಗೆ ಏನಾರ ಅವ್ರಿಗೆ ದುಡ್ಡು ಹಾಕಾಕರ ಬೇಕಂತೇಳಿ ಎಲ್ಲ ಕಡೆ ಪ್ರಯತ್ನ ಮಾಡ್ತಾಳೆ, ಎಲ್ಲಿಯೂ ಕೆಲಸ ಸಿಗುದಿಲ್ಲ. ಕಡಿಕ ಮುನ್ಸಿಪಾಲ್ಟಿ ಒಳಗೆ ಕಸ ಗುಡಿಸೋ ಕೆಲಸ ಸಿಗ್ತದೆ ಆಕಿಗೆ. ಸಿಗತೈತಿ. ಮುಂದೆ ಒಂದು ಎರಡು ವರ್ಷ ಆಗ್ಬಿಡ್ದು ಅಂತ ಆಮೇಲೆ ಹಂಗೆ ವಿಚಾರ ಮಾಡ್ತಾಳೆ, ಇನ್ನು ಬರೇ ಕಸ ಗುಡಿಸೋ ಕೆಲಸ ನಾ ಮಾಡ್ಕೊಂತ ಕುಂತೀನಿ, ಇನ್ನು ನನ್ನ ಮಕ್ಕಳು ಬರೀ ಕಸ ಗುಡಿಸೋದು ಆಗಬಾರ್ದು, ಹಂಗಾರೆ ಇವ್ರ ಜೀವನದೊಳಗೆ ಮುಂದೆ ಬರ್ಬೇಕಾರ ಇದಕ್ಕೆ ನಾನು ಮತ್ತೊಂದು ಏನಾರು ಬೇರೆ ಪರಿಹಾರ ಹುಡು ಹುಡುಕ್ಬೇಕು ಅಂಥೇಳಿ ನಾನು ಹಂಗಾರೆ ಸಾಲಿ ಕಲಿಬೇಕು ಅಂತೇಳಿ ಚಾಲೂ ಮಾಡ್ತಾಳೆ. ಆಗ ಅಂತ ಬ್ಯಾಳಿ ಸರ್ ಅಂತ ಅವ್ರು ಭೇಟಿ ಆಗ್ತಾರ. ಭೇಟಿಯಾಗಿ ಆಕಿಗೆ ಪ್ರೋತ್ಸಾಹ ಕೊಡ್ತಾರ ಅವರು. ಕೊಟ್ಟ ಆ ಪ್ರೋತ್ಸಾಹದಿಂದ ಆಕಿ ಕಲಿತ ಕಲಿಯಾಕ ಚಾಲೂ ಮಾಡ್ತಾಳೆ. ಕಲಿಯಾಕ ಚಾಲೂ ಮಾಡಿ ತನ್ನ ಎರಡು ಸಾವಿರದ ಹದಿನಾರನೇ ಒಳಗೆ ಆಕಿ ಡಿಗ್ರಿ ಮುಗಿಸ್ಕೊಳ್ತಾಳೆ.
ಆಕಿಗೇನು ಗುರುಗಳೊಬ್ರು ಭೇಟಿರ್ತಾರಲ್ಲ, ಅದ್ರ ಹೆಸರು ನನಗೆ ಅಷ್ಟು ಮರ್ತಾನೆ ನಾನು. ಅವ್ರೇನು ಹೇಳ್ತಾರಂತಾರೆ, ನೀನು ಇಷ್ಟು ಶಾಣೆ ಅದಿ ನೀನು, ಅದಕ್ಕೆ ನೀವೊಂದು ಕೆಲಸ ಮಾಡು, ಇವೇನು I A S K A S ಅಂತ ನಮ್ಮಲ್ಲಿ ಅಂತೇವಲ್ಲ, ಹಿಂಗೆ I A S ಅಥವಾ ಆರ್ ಅಲ್ಲಿ ರಾಜಸ್ಥಾನದೊಳಗೆ ಆರ್ ಎ ಎಸ್ ಅಂತಾರೆ. ಕೆ ಎಸ್ ಇದು ಯಾರ್ಯಾರು ಗೊತ್ತನ ಲಾಂಗ್ ಫಾರ್ಮ್? ಹಾಂ, ಹೇಳ ಹೇಳ ಬರೋಬರ ಹೇಳ ಹೇಳು. ಹಾಂ, ಅಲ್ಲಿ ರಾಜಸ್ಥಾನದೊಳಗೆ ಅದನ್ನ ಆರ್ ಎ ಎಸ್ ಅಂತಾರೆ, ರಾಜಸ್ಥಾನ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಹೇಳಿ. ಅದನ್ನ ನೀವು ಮಾಡ್ಕೋ ಅಂತ ಹೇಳ್ತಾಳೆ. ಅಂದ್ಕೂಡಲೇ ಆಕಿ ಇದು ಮಾಡಿ ಮುಂಜಾನೆಯಿಂದ ಮಧ್ಯಾಹ್ನ ತನಕನೂ ಕಸ ಗುಡಿಸೋ ಕೆಲಸ, ಮಧ್ಯಾಹ್ನದಿಂದ ರಾತ್ರಿ ತನಕ ಅಭ್ಯಾಸ ಮಾಡೋಕೆ ಚಾಲೂ ಮಾಡ್ತಾಳೆ. ಮಾಡಿ ಕಡಿಕೆ ಎರಡು ಸಾವಿರ ಇಪ್ಪತ್ತರೊಳಗೆ ಪರೀಕ್ಷಾ ಬರೀತಾಳೆ. ಮುಂದೆ ಆ ಕರೋನಾ ಟೈಮ್ ಇತ್ತಲ್ಲ, ಆಗ ಹೇಗಾದ್ರೆ ರಿಸಲ್ಟ್ ಲಘು ಬರೋದಿಲ್ಲ ಅದು. ಆಮೇಲೆ ಈಕಿ ಕೆಲಸ ನೋಡಿ ಆಮೇಲೆ ಇಷ್ಟು ಇಂತಿಷ್ಟು ವರ್ಷ ಇಲ್ಲಿಂದ ಯಾಕಂದ್ರೆ ಎರಡು ಸಾವಿರ ಒಂದರಿಂದ ಇಲ್ಲಿ ಕೆಲಸ ಮಾಡಾಕತ್ತಾಳ ಅಂದಾಗ ಆಕಿಗೆ ಹದಿನೈದು ವರ್ಷ ಆದ ಕೂಡ ಪರ್ಮನೆಂಟ್ ನೌಕರಿ ಸಿಗುತ್ತೆ. ಅಲ್ಲಿ ಎರಡು ಸಾವಿರ ಒಂದರೊಳಗೆ ಆಕಿಗೆ ನಿನಗೆ ಕೆಲಸ ಮೊದಲು ದಿನಗೂಲಿ ಇರ್ತಾಳೆ, ಕಸ ಗುಡಿಸೋದು ಪರ್ಮನೆಂಟ್ ಕೆಲಸ ಅಂತ ಹೇಳಿ ಆರ್ಡರ್ ಆಗ್ತದೆ ಆಕಿಗೆ. ಆಗತದೆ ಅದನ್ನು ಅದಕ್ಕೆ ಅಗದಿ ಸಂತೋಷದಿಂದ ಒಪ್ಕೊಂಡ ಮನೆಯವ್ರಿಗೂ ಸಂತೋಷ ಆಗುತ್ತೆ, ಎಲ್ಲರಿಗೂ ಅಗದಿ ಭಾಳ ಖುಷಿ ಆಗ್ತದೆ ಅದು. ಮುಂದೆ ಆ ಗೌರ್ಮೆಂಟ್ ಆರ್ಡರ್ ಸಿಕ್ಕ ಹನ್ನೆರಡು ದಿವಸ, ಬರೇ ಹನ್ನೆರಡನೇ ದಿವ್ಸಕ್ಕೆ ಅಂತಂದ್ರೆ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬಂದ್ರೆ ಆಕಿ ಆರ್ ಎ ಎಸ್ ಒಳಗೆ ಉನ್ನತ ಶ್ರೇಣಿ ಒಳಗೆ ಪಾಸ್ ಆಗ್ತಾಳೆ ಆಕಿ. ಒಬ್ಬ ಕಸ ಗುಡಿಸು ಹೆಣ್ಮಗಳು ಏನು ಸಾಲಿ ಕಲಿ ಶುರುವಾತಿಗೆ ನಿಮ್ಮಂಥ ನಿಮ್ಮ ವಯಸ್ಸಿನೊಳಗೆ ಸಾಲಿ ಕಲಿದಂಥ ಹೆಣ್ಮಗಳು ಕಸ ಗುಡಿಸೋ ಕೆಲಸ ಮಾಡ್ಕೊಂತ ಮಾಡ್ಕೊಂತ ಆರ್ ಎ ಎಸ್ ಉನ್ನತ ಶ್ರೇಣಿಯೊಳಗೆ ಪಾಸ್ ಆಗ್ತಾಳೆ. ಮುಂದೆ ಆಕಿ ತನ್ನ ಕೆಲಸ ಬೇಕಂತಲೇ ಅಲ್ಲೇ ಜೋಧಪುರಕ್ಕನ ಜೋಧಪುರ ಇದ್ರೊಳಗನ ಡೆಪ್ಯೂಟಿ ಕಲೆಕ್ಟರ್ ಅಂಥೇಳಿ ನೇಮಕ ಮಾಡ್ಕೋತಾಳೆ ಅಲ್ಲೇ. ಯಾಕಂದ್ರೆ ಆಕೆಗೆ ಒಂದು ಹ್ಯಾಂಗ ಇರುತ್ತೆ ಏನಂತ, ನಾನು ನಾನು ನಾ ಎಲ್ಲಿದ್ನಿ ಈಗ ಹೆಂಗಾಗೇನಿ ಅಂತ ಹೇಳಿ ಜನರಿಗೆ ತೋರಿಸ್ಬೇಕು, ಇದು ಹೆಣ್ಮಕ್ಳಿಗೆ ಪ್ರೇರಣೆ ಆಗಬೇಕು. ತನ್ನ ಇಂಟರ್ವ್ಯೂ ಒಳಗೆ ಹೇಳಾಕಿ ಹೆಣ್ಮಕ್ಳಿಗೆ ಪ್ರೇರಣೆ ಆಗಬೇಕು ಅನ್ನೋ ಸಲುವಾಗಿ ನಾನು ಕಷ್ಟಪಟ್ಟು ಇಲ್ಲೇ ಕೆಲಸ ತಗೊಂಡು ನಾನು ಒಂದೇ ಕೆಲಸ ಅಂತ ಹೇಳಿ. ಹಂಗೆ ನೀವು ಇಲ್ಲಿ ತನಕ ಏನೋ ಉಪತೇಪಿ ಮಾಡಿ ಅಥವಾ ಅಭ್ಯಾಸ ಮಾಡಲ್ದಕ್ಕೆ ನಿಮ್ಮ ಬೇಜವಾಬ್ದಾರಿಯಿಂದ ನೀವು ಅಭ್ಯಾಸದೊಳಗೆ ಹಿಂದೆ ಉಳಿದ್ರು ಸಹಿತ ನೀವು ಮುಂದೆ ಸಾಕಷ್ಟು ಅವಿಷ ಇದು ಅವಕಾಶಗಳು ಸಾಕಷ್ಟು ಅದಾವ, ನೀವು ಜೀವನದೊಳಗೆ ಮುಂದೆ ಬರ್ಬೋದು. ಇಲ್ಲ ನಾ ಇಷ್ಟು ದಿವಸ ಆಗ ಕಲೀಲಿಲ್ಲ, ಮುಂದೆ ನಾ ಇನ್ನೇನಪ್ಪ ನನಗೆ ಅಂತೇಳಿ ಅನ್ನಕ್ಕೆ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಸಾಕಷ್ಟು ಅವಕಾಶ ಇರ್ತಾವ. ನೀವು ಒಂದು ಉನ್ನತ ಸ್ಥಾನದೊಳಗೆ ಇರೋ ಅವಕಾಶವನ್ನು ನಾವು ನೋಡ್ಬೇಕಂತೇಳಿ ನಮ್ಮ ಸಂಸ್ಥೆಯದ್ದು, ನಮ್ಮ ಗುರುಗಳದ್ದು, ಎಲ್ಲಾರ್ದು ಆಸೆ ಐತೆ. ಮುಂದೆ ಇನ್ನೊಂದು, ನಿಮ್ಮಲ್ಲಿ ಆತ್ಮಸ್ಥೈರ್ಯ ಜೊತೆಗೆ ಇನ್ನೊಂದು ಬೆಳೆಸ್ಕೋಬೇಕಾಗಿತ್ತು ಅಂತಂದ್ರೆ ಸದ್ಗುಣಗಳನ್ನು ಬೆಳೆಸ್ಕೋಬೇಕು, ಆಮೇಲೆ ಸಚ್ಚಾರಿತ್ರವನ್ನು ಬೆಳೆಸ್ಕೋಬೇಕು. ಸದ್ಗುಣಗಳು ಇದ್ದು ಅಂತಂದ್ರೆ ನಿಮಗೆ ನಿಮ್ಮ ಗುಣಗಳು ನೋಡಿ ಎಲ್ಲರೂ ಹೊಗಳ್ತಾರ, ಎಲ್ಲರಿಂದ ನಿಮ್ಗೆ ಪ್ರಶಂಸೆ ಸಿಗ್ತೈತಿ, ಗೌರವ ಸಿಗ್ ಸಮಾಜದೊಳಗೆ ಒಂದು ಉನ್ನತವಾದ ಗೌರವ ಸಿಗ್ತೈತಿ, ಆಮೇಲೆ ನಿಮಗೆ ಅಧಿಕಾರ ಅಂತಸ್ತು ಎಲ್ಲ ಸಿಗ್ತಾವ. ಅದ ಬಿಟ್ಟುಕೊಟ್ಟ ಉಪಜೇಪಿ ಮಾಡ್ಕೊಂತ ಹಂಗೆ ಅಡ್ಡಾಡಕತ್ರ ಅಂತಂದ್ರೆ ಸಮಾಜದೊಳಗೆ ನೀವೆಲ್ಲರಿಂದ ತಿರಸ್ಕರಿಸಲ್ಪಟ್ಟ ವ್ಯಕ್ತಿಗಳಾಗ್ತೀರಿ. ಮ್ಯಾಲಿನ ಮ್ಯಾಲೆ ನಿಮಗೆ ಅಪಮಾನ ಅವಮಾನ ಸಹಿಸ್ಬೇಕಾಗ್ತತೆ. ಈಗ ನಾನು ಒಂದು ಪ್ರಶ್ನೆ ಕೇಳ್ತೇನೆ ಹುಡುಗರಿಗೆ. ಮನೆಯೊಳಗೆ ಜೋಳದ ಹಿಟ್ಟು ಗೋಧಿ ಹಿಟ್ಟು ಗಿರಣಿ ಹಾಕಿಸ್ಕೊಂಡ ಮೇಲೆ ಸಾಣಿಸ್ತಾರ, ಹೆಂಗೆ ಸಾಣಿಸ್ತಾರ? ಒಬ್ರು ಹೇಳ್ರಿ. ಹ್ಞೂ ಸಾಣಿಗೆ ಹಾಕಿ ಸಾಣಿಸ್ತಾರ. ಸಾಣಸ್ ಹೆಂಗೆ ಸಾಣಿಸೋದು ಸ್ಟೈಲ್ ಒಬ್ರು ಯಾರು ತೋರಿಸ್ರಲ್ಲ, ತೋರ್ಸ್ತಾರ, ತೋರ್ಸಿ. ಯಾಕೆ ನಾಚಬೇಡ್ರಿ, ಇದು ನೀವು ಪಾಠ ಈಗ ಯಾವ ಇರ್ತದೆ ನೀವು ಪಾಠ ಇದು. ಅವ್ರ ಹೆಣ್ಮಕ್ಳು ತೋರಿಸ್ತಾರ ನೋಡ ಗಂಡಸೂರಿಗೆ.
ತೋರಿಸ್ರಲೇ.
ಯಾಕಂತಂದ್ರ ಈಗ ನೋಡಿಲ್ಲ ಇತ್ತಿ ಇತ್ತಿತ್ತು ನೋಡ್ರಿ ಇಲ್ಲಿ ಒಂದ್ ಸ್ವಲ್ಪ ಎಲ್ಲ ಹುಡುಗರು ಹಿಂದವ್ರ. ಏಯ್, ಈ ಕಡೆ ಇತ್ತಿತ್ತಲಾಗಿನ ಮೂವತ್ತೈದು ವರ್ಷದೊಳಗ ಗಂಡಸೂರು ಅನ್ನೋರೇನು ಅನ್ನಿಸ್ಕೊಂಡಾರ ನೋಡು. ಮೂವತ್ತೈದು ವರ್ಷ ಈ ಕಡೆ ಸರ್ವೆ ಮಾಡಿದಾಗ ನಿಮಗಿಂತ ಹೆಣ್ಮಕ್ಳು ಮೂರು ಪಟ್ಟು ಮುಂದದಾರ. ತಿಳಿತು ಪ್ರತಿಯೊಂದರೊಳಗುನು. ಈಗ ಆಗಲೇ ಸರ್ನು ಹೇಳ್ಯಾರ, ನಿಮ್ ನಿಮಗಾಗಿ ಹೇಳ್ತೇನೆ ನಿಮಗ ಹೇಳ್ತೇನೆ ಅಂತ ಯಾಕೆ ಹೇಳ್ಯಾರ ಅವರು ಅಂದ್ರೆ, ನೀವು ಮುಂದೆ ಬಂದ್ರೆ ನಮಗೂ ಒಂದ್ ಸ್ವಲ್ಪ ಅಭಿಮಾನ ಆಕತೆ, ನಾವು ಗಂಡಸರು ಅದೇವು ಅಂತೇಳಿ. ತಿಳಿತು ಹೇಳ್ರಿ, ಸಾಣಿಸ್ತಿರ್ತಾರ ನೋಡಿ ಹೆಂಗ ಸಾಣಿಸೋ ಉದ್ದೇಶ ಏನು ಅಂತ ಹೇಳ್ರಿ. ಎದ್ರ ಸಲುವಾಗಿ ಸಾಣಿಸ್ತಾರ? ಆ ಒಬ್ಬ ಒಬ್ಬ ಒಬ್ಬರಪ್ಪ ಈ ಪ್ರಶ್ನೆ ಎದ್ದು ಹೇಳ್ರಿ, ಹಂಗ ಎಲ್ಲಾರು ಗೊತ್ತಾಗೋದಿಲ್ಲ.
ಕೆಟ್ಟತನ ತೆಗ್ಯಾಕಂತ ಹೇಳ್ರಲೇ.
ಆ ನೀವು ಬೇಡ ನೀವು ನೀವು ನಿಮ್ಗೆ ಗೊತ್ತಿತ್ತು ಅದು. ಸಾಣಿಸೋ ಉದ್ದೇಶ ಏನು? ಹಿಟ್ಟು ಗಿರಣಿ ಒಳಗೆ ಹಾಕಿಸ್ಕೊಂಡು ಬಂದ್ಮೇಲೆ ಸಾಣಿಸೋದು ಉದ್ದೇಶ ಏನು ಹೇಳ್ರಿ, ಯಾರು ಹೇಳ್ರಿ?
ಲೇ ಹೇಳ್ರಲೇ.
ಅವ್ರು ಹೇಳಿರಂತ ನಿಮ್ಗೆ ಅಸಹ್ಯ.
ಏನೇನು?
ತೌಡನ್ನ ಆಮೇಲೆ ಹಿಟ್ಟನ್ನ ಬೇರೆ ಮಾಡೋದು.
ಹಾ, ಬರೋಬರ್, ಶಬಾಷ್, ಚಪ್ಪಾಳಿ ಹೊಡ್ರಿ ಹಂಗೆಲ್ಲ. ಹಂಗ ತೌಡನು ನಮಗೆ ಬೇಡಾಗಿದ್ದು, ನಮಗೆ ಬೇಕಾಗಿದ್ದೇನು? ಹಾ, ಅದ್ರ ಸಲುವಾಗಿ ಅದನ್ನ ಸಾಣಿಸ್ತಾರೆ. ಸಾಣಿಸುವಾಗ ಹೆಂಗೆ ಸಾಣಿಸ್ತಾರ ಅದನ್ನ? ಹಾ ಹಾ ಏ ನಗಬೇಡ್ರಿ, ಹಲ್ಲು ತೆಗಿಬೇಡ್ರಿ. ನೀವು ಹಲ್ಲು ತೆಗಿಯೋದ್ರಿಂದ ನಿಮ್ಮ ಹಲ್ಲು ಎಷ್ಟು ಹೊಲಸದಾವ ನಮಗೆ ಕಾಣಿಸುತ್ತೆ, ತಿಳಿತ? ಆಮೇಲೆ ನಿಮ್ಮ ನಮ್ಗೆ ಗೊತ್ತಾಗತ್ತದ, ನಿಮ್ಮ ಲೆವೆಲ್ ಏನೈತೆ ಅನ್ನೋದು ಗೊತ್ತಾಗುತ್ತೆ ಹಲ್ಲು ತೆಗಿಯೋದ್ರಿಂದ. ಕರೆಕ್ಟ್ ಹೇಳ ನಾವ ಅದ್ ಹಿಂಗೆ ಪಟ ಪಟ ಹಿಂಗೆ ಬಡಿತಿರ್ತಾರ ಸಾಣಿಗೆಗೆ. ಹಾ, ಕೊಂಡು ಆಮೇಲೆ ಕಾಳು ಕಡಿ ಹಸನು ಮಾಡುವಾಗ ಮರದೊಳಗೆ ಮಾಡ್ತಾರ, ಹೌದು? ಹಾ, ಅದನ್ನ ಹೆಂಗೆ ಮಾಡ್ತಾರ, ಯಾಕೆ ಮಾಡ್ತಾರ? ಬೇರೆ ಇನ್ನೊಬ್ರು ಹೇಳ್ರಿ, ಯಾರು ಹೇಳ್ರಿ. ಹಾ ಹಾ, ಜೋಳ ಕಾಳ ಹುಳಕ ಅಂತ ಎಲ್ಲ ಬೇರ್ಪಡಿಸುವಾಗ ಮಾಡ್ತಾರ. ಅದ್ನ ಹೆಂಗೆ ಸ್ಟೈಲ್ ಹೇಳೋದನ್ನ ಈಗ ಅವ ಹೆಂಗೆ ಹೇಳಿದ್ಲ ಸಾಣಿಗೆದ ಹೆಂಗೆ. ಹಾ ಹಾ, ಬರೇ ಹಿಂಗಿಂಗ ಅರ್ಥ ಮಾಡೋಲ್ಲ, ಇನ್ನೊಂದು ಮಾಡ್ತಾರ ಜೋಡಿ. ಹಾ, ಏ ಸುಮ್ಮನೆ. ಹಾ, ಅಲ್ಲ, ಇನ್ನೊಂದು ಬೇರೆ ಇನ್ನೊಂದು ಐತದ. ಹೆಣ್ಮಕ್ಳು ಹೇಳ್ರಿ, ನೀವು ಹೇಳ್ರಿ. ಹಾ, ಹಿಂಗ್ ಪಟ್ ಪಟ್ ಬಡಿತಾರಿಲ್ಲ? ಹಾ, ತೆಳಗ್ ತೆಳಗ್ ಬಡಿತಾರ ಬೆನ್ನಿಗೆ, ಹೌದಾ? ಹ್ಞೂ ನೋಡ್ರಿ ಇಲ್ಲಿ, ನೀವು ಜೀವನದೊಳಗೆ ಚಲೋ ಗುಣಗಳನ್ನ ಅಳವಡಿಸ್ಕೊಂಡ ನೀವು ಸ್ವಚ್ಛ, ನಿಮ್ಮ ಜೀವನ ಸ್ವಚ್ಛ ಅಂತ ಇತ್ತಂತಂದ್ರ ನಿಮಗೆಲ್ಲಾರು ಮರಕ್ಕೆ ಹೆಂಗ ಅದಕ್ಕೆ ಅದು ಕಾಳ ಕಡಿಗೆ ಅಷ್ಟೇ ಇಟ್ಕೋ, ಚಲೋಕ ಇಟ್ಕೊಳತತಿ, ಓದ್ ಒಳ್ಳು ಹುಳಕ ಅಂತ ಹೊರಗೆ ಆಗ್ತತೆ. ಹಂಗೆ ನೀವು ಚಲೋದ ನೀವು ನಿಮ್ಮಲ್ಲಿ ಇಟ್ಕೊಂಡ ನೀವು ಬೆಳೆದ್ರಂತ ನಿಮ್ಗೆಲ್ಲಾರು ತೆಳಗ ಮರಕ್ಕೆ ಹೆಂಗ್ ಬಡ ಶಬಾಷ್ ಶಬಾಷ್ ಅಂತಾರ, ಹಂಗೆ ನೀವು ಶಬಾಷ್ ಅಂತಾರ. ಅದ ಸಾಣಿಗೆಗೆ ಏನ್ ಮಾಡ್ತಾರೋ, ಪಟ ಪಟ ಕಪಾಳ ಕಪಾಳ ಬಡಿತಿರ್ತಾರ ಅದಕ್ಕೆ. ಯಾಕಂತಾರ, ಅದು ಚಲೋ ಇದ್ದದನ್ನ ಹೊರಗೆ ಆಗ್ತತಿ, ಹೊಲಸ ತೌಡು ಅಂತ ಇದ್ದ ಇಟ್ಕೋತಿರುತ್ತೆ. ತಿಳಿತ? ನೀವು ಸಾಣಿಗೆ ಆಗಾಕ ಬಯಸ್ತಿರೋ ಅಥವಾ ಮರ ಆಗಾಕ ಬಯಸ್ತಿರೋ? ಹಾ. ಆಮೇಲೆ ಇನ್ನೊಂದಂತ ನಮಗೆ ಬೇಕಾಗಿದ್ದ ಅತಿ ಮುಖ್ಯ ಅಂತಂದ್ರೆ ಸಚ್ಚಾರಿತ್ರ. ಈ ಸತ್ಯ ಚಾರಿತ್ರದ ಬಗ್ಗೆ ಒಬ್ಬ ಪಾಶ್ಚಾತ್ಯ ಸುಭಾಷಿತಕಾರರಾದಂಥ ಬಿಲ್ಲಿ ಗ್ರಾಹಮ್ ಬಿಲ್ಲಿ ಗ್ರಾಹಮ್ ಅನ್ನೋರು ಹೇಳ್ತಾರ, when wealth is lost, nothing is lost. When wealth is lost, nothing is lost. When health is lost, something is lost. When character is lost, everything is lost. ಅರ್ಥ, When wealth is lost, nothing is lost. ನೀವು ರೊಕ್ಕ, ರೂಪಾಯಿ ಅಥವಾ ಆಸ್ತಿ ಗೀಸ್ತಿ ಏನಾದ್ರು ಕಳ್ಕೊಂಡ್ರೆ ಏನೂ ಕಳ್ಕೊಂಡಂಗಲ್ಲ.
ಸಂಪತ್ತು
ಯಾಕಂದ್ರೆ ನಿಮ್ಗೆ ಗಳಿಸ್ಕೊಳಕ್ಕೆ ಸಾಕಷ್ಟು ಟೈಮ್ ಬರುತ್ತೆ, ಸಾಕಷ್ಟು ದೇವರು ಶಾಣೆತನ ಕೊಡ್ತಾವೆ, ನೀವು ಅದನ್ನೆಲ್ಲ ಮಾಡ್ಕೋಬಹುದು. ಎರಡನೇದು, when health is lost, something is lost. ನೀವು ಆರೋಗ್ಯವನ್ನು ಕಳ್ಕೊಂಡ್ರ ಅಂತಂದ್ರೆ ಒಂದು ಸ್ವಲ್ಪ ಏನೋ ಕಳ್ಕೊಂಡಂಗ. ಯಾಕಂದ್ರೆ ಅದನ್ನ ಆರೋಗ್ಯ ಸುಧಾರಣೆ ಮಾಡ್ಬೇಕಾದ್ರೆ ಸ್ವಲ್ಪ ಮತ್ತೆ ಟೈಮ್ ತಗೊಳ್ತದು, ಅದಕ್ಕೆ ಏನೋ ಸ್ವಲ್ಪ ಕಳ್ಕೊಂಡಂಗ. When character is lost, everything is lost. ಯಾವಾಗ ನೀವು ಚಾರಿತ್ರ್ಯವನ್ನು ಕಳ್ಕೊಳ್ತೀರಿ, ಆಗ ನೀವು ಎಲ್ಲವನ್ನು ಕಳ್ಕೊಂಡಂಗ. ಅದಕ್ಕೆ ಮನುಷ್ಯನ ಜೀವನದೊಳಗೆ ಚಾರಿತ್ರ್ಯ ಅನ್ನೋದು ಬಹಳ ಮುಖ್ಯ. ರಾಮಾಯಣದೊಳಗ ರಾಮಾಯಣದ ಬಗ್ಗೆ ಅಂತೂ ಎಲ್ಲರಿಗೂ ಗೊತ್ತಿದ್ದೈತೆ, ಗೊತ್ತೈತಲ್ಲ ರಾಮಾಯಣ? ಹಾ, ಗೊತ್ತೈತೆ? ಹಾ ರೀ ಅನ್ನಾಗ್ತೈತೆ, ನಿಮ್ಗೆ ತ್ರಾಸ ಆಗುತ್ತೆ. ರಾಮ ಹುಟ್ಟಿದ್ದು, ಬೆಳೆದ, ಪಟ್ಟಾಧಿಕಾರ ಆಗೋ ಟೈಮಕ್ಕಂತಂದ್ರ ಮಲತಾಯಿ ಇದರಿಂದ ಕಾಡಿಗೆ ಹೋಗ್ತಾನ. ಕಾಡಿನೊಳಗೆ ಹೋದಾಗ ಸೀತೆ ಅಪಹರಣ ಆಗ್ತತಿ. ಸೀತೆ ಅಪಹರಣ ಯಾರು ಮಾಡ್ತಾರ? ಹಾ, ಮುಂದೆ ಮಾರುತಿ ಸಿಗ್ತಾನ, ಅವ್ರಿಗೆ ಭೇಟಿ ಆಗ್ತಾನ. ಆಮೇಲೆ ವಾಲಿ ವಾನರ ಸೇನೆ ಕರ್ಕೊಂಡು ಏನ್ ಮಾಡ್ತಾನವ? ಹಾ ಹಾ ಸೇತು ಸೇತುವೆ ಕಟ್ತಾರ. ಮುಂದೆ ಹಾ ಮುಂದೆ ಲಗು ಲಗು ಪಟ್ ಪಟ್ ಹೇಳ್ರಿ. ಹಾ ಹಾ ಯುದ್ಧ ಮಾಡ್ತಾನ. ಯುದ್ಧ ಯುದ್ಧದೊಳಗೆ ಏನಾಗ್ತತೆ? ಹಾ ಹಾ ಯಾರು ಗೆಲ್ಲಿತಾರ? ಹ್ಮ್ ಆಗ ಕಡಿ ಟೈಮ್ ಬರುತ್ತೆ ಒಂದು ರಾವಣಂದು. ಆಗ ರಾಮನ ಕರಿ ಅಂತ ಹೇಳ್ತಾನ ಅವನು ತನ್ನ ಮಂತ್ರಿಗೆ. ಕರೆದ್ರೆ ರಾಮ ಅಲ್ಲಿ ಹೋಗ್ತಾನೆ, ಏನಂತ ಹೇಳ್ತಾನೆ, ಇಲ್ಲ ನನಗೊಂದು ಪ್ರಶ್ನೆಗೆ ಉತ್ತರ ಬೇಕಾಗೈತಿ, ಅದಕ್ಕೆ ಇದಕ್ಕೆ ಉತ್ತರ ಕೊಡು ಅಂತ ಹೇಳ್ತಾನೆ. ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, ಹುಡುಗ್ಯಾರ ಹುಡುಗ್ಯಾರಿಗೂ ಸಂಬಂಧ ಇದೆ. ಆಗಲೇ ಹುಡುಗರಿಗೆ ಅಷ್ಟ ಐತಿ, ಇದು ಹುಡುಗ್ಯಾರಿಗೂ ಸಂಬಂಧ ಇದ್ದೈತಿ. ಆಗ ರಾವಣ ರಾಮನ್ ಕೇಳ್ತಾನ, ನಾನು ಇಡೀ ನಮ್ಮ ಪುರಾಣದೊಳಗ ನಮ್ಮ ಸಂಸ್ಕೃತಿ ಒಳಗ ಅಂತಂದ್ರೆ ಪರಶಿವನ ಗೆದ್ದಾವ ಅಂತಂದ್ರೆ ರಾವಣ ಒಬ್ಬ. ತಪಸ್ಸನ್ನು ಮಾಡಿ ಅವನ ಕಡೆ ಶವಾಶಿರಿ ತಗೊಂಡಿರ್ತಾನವ ಅಂಥ ವ್ಯಕ್ತಿ ನಾನು. ನನ್ನ ಕಡೆಗೆ ನೂರಾರು ಆನೆಗಳ ಸೈನ್ಯ ಐತಿ, ಸಾವಿರಾರು ಕುದುರೆಗಳದಾವ, ಅದ್ರ ಸೈನಿಕರದಾರ. ಮುಂದೆ ಸಾಕಷ್ಟು ಪರಿಣಿತಿ ಅಂದ್ರೆ ಟ್ರೈನ್ಡ್ ಸೈನಿಕರದಾರ ನನ್ನಲ್ಲಿ. ಆಮೇಲೆ ಎಲ್ಲ ಥರದ ಶಸ್ತ್ರಗಳು ಅಸ್ತ್ರಗಳು ಎಲ್ಲ ಅದಾವ. ಆಮೇಲೆ ನನ್ನ ಕಡೆ ಮಾಯಾವಿ ವಿದ್ಯೆ ಬಲ್ಲಂತಹ ಸಾಕಷ್ಟು ಸೈನಿಕರು ಅದಾರ. ಆಮೇಲೆ ಯಾರನ್ನ ಯಾವ ಟೈಮ್ನೊಳಗೆ ಹೆಂಗೆ ಮಂತ್ರಗೊಳಿಸ್ಬೇಕು ಆ ವಿದ್ಯೆ ಇದ್ದವ್ರು ಸಹಿತ ನನ್ನ ಕಡೆ ಅದಾರ. ಇಂಥದಿಷ್ಟೆಲ್ಲ ಇದ್ದ ನನ್ನ ಕಡೆ ಅದಾರ ಇದ್ರು. ನಿನ್ನ ಕಡೆ ಏನಿತ್ತು? ಬರೇ ವಾನರ ಸೇನೆ. ಅವ್ರಿಗೆ ಯಾವುದೇ ಸೈನಿಕ ತರಬೇತಿ ಇಲ್ಲದವರು, ಯಾವುದೇ ಥರದ ಶಸ್ತ್ರ ಅಸ್ತ್ರ ಏನೂ ಇಲ್ಲದವರು, ಮಾಯಾವಿದ್ಯೆ ಅಂತೂ ದೂರ ಉಳಿತು. ಏನು ಒಂದು ಗೊತ್ತಿತ್ತು ಏನಂತಾರೆ, ಒಂದು ಗದಾ ಬೀಸುದು, ಇಲ್ಲ ಕಲ್ ತೊಗೊಂಡು ಒಗೆಯೋದು, ಇದನ್ನ ಬಿಟ್ಟು ಉಳಿದು ಏನು ಗೊತ್ತಿದ್ದಿದ್ದಿಲ್ಲ ಅವ್ರಿಗೆ. ಇಂಥ ಸೈನ್ಯ ನಿನ್ನ ಕಡೆ, ನನ್ನ ಕಡೆ ಇಷ್ಟೆಲ್ಲ ಅಗದಿ ಪರಾಕ್ರಮಿ ಸೈನ್ಯ ನಮ್ಮಲ್ಲೇ. ಹಿಂಗಿದ್ದಾಗ ಸಹಿತ ಮುಂದೆ ನಾನು ಯುದ್ಧದೊಳಗ ನಾನು ಸೋತೆ, ನೀನು ಗೆದ್ದಿ, ಇದು ಹೆಂಗ ಅಂತ ಕೇಳ್ತಾನ. ಆಗ ರಾಮ್ ಹೇಳ್ತಾನ, ನೀ ಏನು ಹೇಳಿದ ಎಲ್ಲಾನು ಖರೆ, ಎಲ್ಲಾನು ಸರಿನಾ, ಆದ್ರ ಒಂದೇ ಒಂದು ನಿನ್ನ ಕಡೆ ಕೊರತೆ ಇತ್ತು, ನಿನ್ನ ಕಡೆ ಎಲ್ಲಾನು ಇತ್ತು. ಏನು ಒಬ್ಬ ಮಾ ರಾಜ ಗೆಲ್ಲಬೇಕನ್ನೋದೈತ ಅಂತದ್ದು ಪ್ರತಿಯೊಂದು ಇತ್ತು. ಅಲ್ದ ನೀನು ಎಷ್ಟು ಶ್ರೇಷ್ಠ ಇದ್ದೆ ಅಂತಂದ್ರೆ ದೇವಲೋಕನ ಗೆದ್ದಿದ್ದವ ಒಂದು ಟೈಮ್ನೊಳಗ ರಾವಣ, ಅಂತ ಪರಾಕ್ರಮಶಾಲಿ ನೀನು. ಆದ್ರೆ ನಿನ್ನಲ್ಲಿ ಒಂದು ಕೊರತೆ ಇತ್ತು ಏನಂತಂದ್ರೆ ನೀನು ಚಾರಿತ್ರ್ಯಹೀನನಿದ್ದಿ, ನೀನು ನಾನು ಚಾರಿತ್ರವಾನ್ ನಾನಿದ್ದೆ ಅಂತೇಳಿ ನೀನು ನಿಂದು ಸರ್ವನಾಶ ಆತು, ನಾನು ಗೆದ್ದೆ ಅಂತ ಹೇಳ್ತಾನ. ನಿಮ್ಮಲ್ಲಿ ಚಾರಿತ್ರ್ಯ ಒಂದು ಇದು ಇತ್ತಂತಾರೆ ನಿಮಗೆ ಬೇಕಾದ ಬೇರೆ ಬೇಕಾದಿದ್ರು ಸಹಿತ ಅದೆಲ್ಲಾನು ವ್ಯರ್ಥ ಆಗ್ತೈತೆ ಅನ್ನೋ ಸಲುವಾಗಿ ಇದೊಂದು ಉದಾಹರಣೆ ಇಷ್ಟು ಹೇಳಿ, ಇನ್ನು ಮುಂದೆ ನಿಮ್ಮ ಜೀವನದೊಳಗೆ ನೀವು ಇಷ್ಟು ದಿವಸ ಏನಾಗ್ತಿತ್ತು ಅಂತಾರೆ, ನೀವು ಪಾಲಕರು ನಿಮಗೆ ಇಲ್ಲಿ ಹಚ್ಚು ಇಲ್ಲಿ ಹಚ್ಚು ಅಂತೆಲ್ಲ ಹೇಳಿ ಹೇಳ್ತಿದ್ರು. ಈಗ ಹಂಗಿಲ್ಲ, ಇನ್ನು ಎಲ್ಲಾನು ನಿಮ್ಮ ಕೈಯೊಳಗೈತೆ. ನೀವು ಎಲ್ಲಿ ಯಾವ ಕಾಲೇಜಿಗೆ ಹಚ್ಚಬೇಕು ಅಥವಾ ಆರ್ಟ್ಸ್ ಈಗ ಸರ್ ಹೇಳಿ ನೋಡಿ ಯಾವ ಯಾವ ಕೋರ್ಸ್ ತೊಗೊಂಡ್ರೆ ಏನಾಗುತ್ತೆ ಅಂತೇಳಿ ಇವೆಲ್ಲ ನಿಮ್ಮ ಕೈಯೊಳಗೈತೆ. ಅದಕ್ಕೆ ನೀವು ಯಾವುದನ್ನು ಆರಿಸ್ಕೋತೀರಿ ಅನ್ನೋದು ಬಹಳ ಅಗದಿ ಎಚ್ಚರಿಕೆಯಿಂದ ಚಲೋ ಇಂಥ ಬ್ಯಾಳಿ ಸರ್ ಅಂತ ಅವ್ರನ್ನ ತೊಗೊಂಡ ಅವ್ರ ಕಡೆ ಸಲಹೆ ತೊಗೊಂಡ ಆರಿಸ್ಕೊಂಡ ನಿಮ್ಮ ಪಾವನ ಉದ್ಧಾರ ಮಾಡ್ಕೋರಿ. ಮುಂದೆ ಇನ್ನೊಂದು ಈ ಹುಡುಗರಿಗೆ ಒಂದು ಇನ್ನೊಂದು ವಿಷಯ ಹೇಳ ಹೇಳ ಬಯಸ್ತೇನೆ. ಈಗ ನಿಮ್ಗೆ ಪರೀಕ್ಷೆ ಅಂತಂದ್ರೆ ಒಂದು ದೀಡ್ ತಿಂಗಳಿಂದ ಎರಡು ತಿಂಗಳು ನಿಮಗೆ ಖಾಲಿ ಇದಿರುತ್ತೆ, ಯಾವುದೋ ಟೆನ್ಷನ್ ಗಿನ್ಷನ್ ಏನೂ ಇರೋಲ್ಲ ರಿಸಲ್ಟ್ ಆಗೋ ತನಕ. ಹೌದು ಹುಡುಗರೇ, ಇಲ್ಲಿ ಎಷ್ಟೋ ಜನರಿಗೆ ಪರಿಶ್ರಮ ಅನ್ನೋದು ಏನು, ಆಮೇಲೆ ಈಗ ನಾವೇ ನೀವೇನು ಚೈನಿ ಮಾಡಾಕ್ತಿರ್ ನೋಡ, ಈ ರೊಕ್ಕ ಹೆಂಗೆ ಹುಡುತ್ತ ಅನ್ನೋದು ಭಾಳ ಮಂದಿಗೆ ಗೊತ್ತಿಲ್ಲ. ಅದಕ್ಕೆ ನೀವೇನು ಮಾಡ್ರಿ, ಸೂಟಿ ಇರುತ್ತಲ್ಲ ಪರೀಕ್ಷೆ ಮುಗಿದ್ಮೇಲೆ ನಿಮ್ಮ ನಿಮ್ಮ ಅಪ್ಪಗಳ ಜೋಡಿ ಹೆಚ್ಚಾಗಿಲ್ಲೇ ಈ ರೈತ ಕುಟುಂಬ ಇದ್ದವ್ರು ಅದಿರಿ, ಹೌದು? ರೈತಗೆ ಕುಟುಂಬ ಇಲ್ಲದೇ ಇದ್ದವ್ರ ಕೈ ಎತ್ರಿ ನೋಡೋಣ. ಹ್ಮ್ ಏನ್ ನಿಮ್ಮ ಅಪ್ಪ ಅವ್ರು ಏನ್ ಮಾಡ್ತಾರ? ಇಲ್ಲ. ಹಾಂ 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 ಹ್ಞೂ ಮತ್ತೆ ಕೈ ಎತ್ತಿದವ್ರು ಒಬ್ಬೊಬ್ರು ಹೇಳ್ರಿ ಹೇಳ್ತಾನೆ. ಹ್ಞೂ ಹಾಂ ಹಾಂ ಮತ್ತೆ ಹಾಂ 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 ಮತ್ತೆ ಯಾವ ಆಫೀಸು? ಹೌದಾ, ತುಂಬ. ಹಾಂ, ಮತ್ತೆ ಉಳಿದವರೆಲ್ಲ ರೈತಗೆ ಇದ್ದವ್ರು ಅದಿರಿ. ಈ ಗೌರ್ಮೆಂಟ್ ಕೆಲ್ಸಕ್ಕೆ ಏನು ಹೋಗ್ತಾರನ ಇವ್ರು ಒಬ್ಬರನ್ನ ಬಿಟ್ರಿ, ಆದ್ರೆ ಬಿಡು ಅಂತ ಅವ್ನು ಬೇರೆ ಹೇಳ್ತಾನ. ಮತ್ತೆ ನೀವು ಉಳ್ದವ್ರ ನೋಡು, ನಿಮ್ಮ ನಿಮ್ಮ ತಂದೆಗಳ ಜೊತೆ ಒಂದು ತಾಸು ಹೊಲಕ್ಕೆ ಹೋದ್ರವ್ರು ಹೊಲಕ್ಕೆ ಹೋಗ್ರಿ, ಅಂಗಡಿಗೆ ಹೋದ್ರೆ ನೀವು ಅಂಗಡಿಗೆ ಹೋದ್ರೆ ನಿಮ್ಮ ಮನ್ಯಾಗ ಬಂದಿ ಅಂತಾರೆ ಅಂಗಡಿಯವ್ರೇನು ನಾನು ಬೇಡ ಅನ್ನೋದಿಲ್ಲ. ಒಂದು ತಾಸು ಅವ್ರ ಜೋಡಿ ಕೆಲಸ ಮಾಡ್ರಿ ನೀವು, ಆಗ ನಿಮ್ಗೆ ಗೊತ್ತಾಗ್ತದೆ ಸರ್ ರೊಕ್ಕ ಅಂದ್ರೆ ಏನು, ಅದನ್ನ ಹೆಂಗೆ ಹುಟ್ಟಿಸ್ಬೇಕು, ಅದು ಎಷ್ಟು ದುಡಿಬೇಕಾಗ್ತೈತಿ, ಅದ್ರ ಕಿಮ್ಮತ್ತು ಏನೈತೆ ಅನ್ನೋದು. ಈಗ ನೀವು ತಿಳ್ಕೊಂಡ್ರಂತ ನೀವು ಕಾಲೇಜಿಗೆ ಹೋದಾಗ ಅದ್ರ ರೊಕ್ಕ ಹೆಂಗೆ ಖರ್ಚು ಮಾಡ್ಬೇಕು ಬಿಡ್ಬೇಕು ಅನ್ನೋದು ಗೊತ್ತಾಗ್ತೈತೆ. ತಿಳಿತು? ಆಮೇಲೆ ಹೆಣ್ಮಕ್ಳಾದವ್ರು ನೀವು, ನಿಮಗಂತೂ ಹನ್ನೆರಡನೇ ಎಲ್ಲರಿಗೂ ಗೊತ್ತಿದ್ದದ್ದೇ ಇರುತ್ತೆ. ಯಾಕಂದ್ರೆ ನಿಮ್ಗೆ ಸಣ್ಣವ್ರು ಇರ್ತಾನೆ ನಿಮ್ಗೆ ಎಲ್ಲಾನು ಮನೆಯೊಳಗೆ ಈಗ ಒಂದು ಸ್ವಲ್ಪ ಆ ತಾಟೆ ಎತ್ತಿ ಕೊಡು ಅಥವಾ ಕಾಯಿಪಲ್ಯ ಹಸರು ಮಾಡಿಕೊಡು ಅದು ಮಾಡಿ ಅಂತ ಹೇಳಿ ಹೇಳಿರ್ತಾರೆ. ನಿಮಗೇನು ಹೆಚ್ಚಿಗೆ ಹೇಳೋದು ಇಲ್ಲ. ಆದರೂ ಸಹಿತ ನೀವು ಇನ್ನೂ ಹೆಚ್ಚಿಗೆ ಮುತುವರ್ಜಿ ವಹಿಸಿ ಜೀವನದೊಳಗೆ ಒಂದು ಉನ್ನತ ಸ್ಥಾನದೊಳಗೆ ಇರ್ರಿ ಅಂತ ಹೇಳಿ ಬಯಸಿ ನಾನು ನನ್ನ ಎರಡು ಮಾತು ಮುಗಿಸ್ತೇನೆ.